ಸಿಂಹ ಮತ್ತು ಇಲಿ. ಒಂದು ಕಾಲದಲ್ಲಿ ಒಂದು ಸಿಂಹದ ಮರಿ ಕಾಡಿನಲ್ಲಿ ವಾಸವಾಗಿತ್ತು. ಒಂದು ದಿನ ಅದರ ಊಟ ಮುಗಿಸಿದ ನಂತರ ಮರದಡಿಯಲ್ಲಿ ಮಲಗಿತ್ತು. ಆ ಕಡೆಯಿಂದ ಬಂದ ಒಂದು ಇಲಿ ಇದನ್ನು ನೋಡಿ ಇದರ ಜೊತೆ ಆಟ ಆಡೋದು ಅಂತ ನಿರ್ಧಾರ ಮಾಡ್ತು. ಸಿಂಹದ ಮೇಲೆ ಹತ್ತಿ ಅದು ಆಟ ಆಡೋದಕ್ಕೆ ಶುರು ಮಾಡ್ತು. ಬಾಲದ ಮೇಲೆ ಹತ್ತಿ ಅದು ಜಾರಬಂಡಿ ಆಡಲು ಶುರುವಾಯಿತು. ಸಿಂಹ ಎದ್ದು ಜೋರಾಗಿ ಗರ್ಜನೆ ಮಾಡಿತು. ಅದರ ದೊಡ್ಡ ಕೈಯಿಂದ ಇಲಿನ ಹಿಡ್ಕೊಂತು. ಇಲಿ ಶ್ರಮಪಟ್ಟು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತು. ಆದರೆ ಸಿಂಹ ಅದನ್ನು ತಿನ್ನಲು ಪ್ರಯತ್ನ ಮಾಡಿತು. ಇಲಿ ಅದನ್ನು ನೋಡಿ ತುಂಬಾನೇ ಭಯ ಬಿತ್ತು.
ಬೇಡ, ನನಗೆ ಭಯ ಆಗ್ತಿದೆ. ದಯವಿಟ್ಟು ನನ್ನ ತಿನ್ಬೇಡ. ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡು, ನನ್ನನ್ನು ಬಿಟ್ಬಿಡು. ನಾನು ಯಾವಾಗ್ಲೂ ಹೀಗೆ ಮಾಡೋದಿಲ್ಲ. ನನ್ನ ಕೈಲಾದ್ರೆ ನಾನೇ ನಿನಗೆ ಸಹಾಯ ಮಾಡ್ತೀನಿ.
ಅದು ಸಹಾಯ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಸಿಂಹ ಅದನ್ನ ಬಿಟ್ಟುಬಿಡ್ತು. ಪ್ರಾಣ ಭಯದಿಂದ ತಪ್ಪಿಸಿಕೊಂಡ ಇಲಿ ಸಿಂಹದ ಹತ್ತಿರ,
ತುಂಬಾ ಧನ್ಯವಾದ ರಾಜ, ನಿನ್ನ ಅನುಕಂಪನ ನಾ ಮರೆಯೋದೇ ಇಲ್ಲ.
ನಾನು ಆಹಾರನ ಸ್ವಲ್ಪ ಮುಂಚೆ ತಿಂದಿದ್ರಿಂದ ನೀನಿವಾಗ ಅದೃಷ್ಟಶಾಲಿ ಆಗ್ಬಿಟ್ಟೆ. ಇವಾಗ ಹೋಗ್ಬಿಡು, ಆದ್ರೆ ಮತ್ತೆ ನನ್ ಜೊತೆ ಆಟ ಆಡ್ಬೇಡ. ಆಮೇಲೆ ನೋಡ್, ನೀನೇ ನಂಗೆ ಆಹಾರ ಆಗ್ಬಿಡ್ತೀಯಾ.
ಕೆಲವು ದಿನಗಳ ನಂತರ ಸಿಂಹ ಕಾಡಿನಲ್ಲಿ ಸುತ್ತಾಡ್ತಾ ಇತ್ತು. ಸಿಂಹ ಹಿಡಿಯೋದಕ್ಕೆ ಒಂದು ಬಲೆ ಹಾಕಿದ್ರು. ಒಬ್ಬ ಬೇಡ ಸಿಂಹವನ್ನು ಹಿಡಿಯಲು ಮರದ ಮೇಲೆ ಹತ್ತಿ ಕೂತಿದ್ದ. ಸಿಂಹ ಬಲೆಗೆ ಬಿತ್ತು. ಬೇಟೆಗಾರ ಅದನ್ನ ಮೇಲೆ ಎತ್ತಿದ. ಸಿಂಹ ಗರ್ಜಿಸಲು ಶುರು ಮಾಡ್ತು. ಸಿಂಹ ಜೋರಾಗಿ ಗರ್ಜಿಸಲು ಶುರು ಮಾಡಿತ್ತು. ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿತು. ಆದರೆ ಆ ಬೇಟೆಗಾರ ಬಲೆನ ಚೆನ್ನಾಗಿ ಕಟ್ಟಿದ್ದ. ಸರಿಯಾಗಿ ಸಿಗಾಕೊಂಡ. ಊರಿಗೆ ಹೋಗಿ ಒಂದು ಬಂಡಿಯನ್ನು ಏರ್ಪಾಡು ಮಾಡೋದಕ್ಕೋಸ್ಕರ ಹೋದ್ರು. ಸಿಂಹ ತುಂಬಾ ಕೋಪದಿಂದ ಗರ್ಜನೆ ಮಾಡ್ತಾನೆ ಇತ್ತು. ಮಿಕ್ಕ ಪ್ರಾಣಿಗಳು ಮತ್ತೆ ಇಲಿ ಎಲ್ಲದನ್ನ ನೋಡಿದ್ವು.
ರಾಜಂಗೆ ಏನೋ ತೊಂದ್ರೆ ಅನ್ಸುತ್ತೆ. ನಾನು ಖಂಡಿತ ಹೋಗಿ ಸಹಾಯ ಮಾಡ್ತೀನಿ.
ಇಲಿ ಸಿಂಹದ ಹತ್ರ ಬಂತು.
ಚಿಂತೆ ಮಾಡ್ಬೇಡಿ ರಾಜ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ.
ಸಿಂಹದ ಬಾಲ ಹಿಡ್ಕೊಂಡು ಮೇಲೆ ಹತ್ತಿ ಅದರ ಚೂಪಾದ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಲು ಶುರು ಮಾಡಿತು. ಮತ್ತೆ ಆ ಬಲೆಯಿಂದ ಸಿಂಹವನ್ನ ರಕ್ಷಣೆ ಮಾಡ್ತು. ಆಗಲೇ ಸಿಂಹಕ್ಕೆ ಗೊತ್ತಾಗಿದ್ದು ಆಪತ್ಕಾಲದಲ್ಲಿ ಒಂದು ಇಲಿ ಕೂಡ ಸಹಾಯ ಮಾಡಬಹುದು ಅಂತ ಗೊತ್ತಾಯ್ತು.
ತುಂಬಾ ತುಂಬಾ ಧನ್ಯವಾದ ಇಲಿಯೇ. ನನ್ನಿಂದ ನಿನಗೆ ಮುಂದೆ ಯಾವುದೇ ತೊಂದರೆನೂ ಇರಲ್ಲ. ಈ ಕಾಡಲ್ಲಿ ನೀನು ಸಂತೋಷವಾಗಿರ್ಬಹುದು. ನನ್ನನ್ನ ನೀನು ಕಾಪಾಡಿದೀಯಾ. ಇನ್ಮೇಲ್ ನೀನೇ ಈ ಕಾಡಿನ ಯುವರಾಜನು.
ಧನ್ಯವಾದ ರಾಜ, ನಾ ಹೋಗ್ ಬರ್ತೀನಿ, ಆಮೇಲೆ ನೋಡೋಣ.
ಹಾ, ಎಲ್ಲಿ ಹೋಗ್ತೀಯಾ? ನನ್ ಮೇಲೆ ಕೂತ್ಕೊಂಡು ಆಟ ಆಡಕ್ಕೆ ನಿಂಗೆ ಆಸೆನಾ?
ಮತ್ತೆ ಸಿಂಹದ ಮೇಲೆ ಇಲಿ ಹತ್ತಿ ಆಟ ಆಡಲು ಶುರು ಮಾಡಿತು. ಸ್ವಲ್ಪ ಸಮಯದ ನಂತರ ದೊಡ್ಡ ಗೂಡನ್ನು ತಗೊಂಡು ಬೇಟೆಗಾರ ಬಂದ. ಸಿಂಹ ಅದನ್ನು ನೋಡಿ ಅವರನ್ನು ಭಯಬೀಳಿಸಲು ಅವರ ಪಕ್ಕವಾಗಿ ಓಡಿತು. ಸಿಂಹದ ಗರ್ಜನೆ ಕೇಳಿದ ಬೇಟೆಗಾರ ಭಯದಿಂದ ಅವರ ಗ್ರಾಮಕ್ಕೆ ಓಡಿ ಹೋದರು. ಅವರ ಗ್ರಾಮಕ್ಕೆ ಮತ್ತೆ ತಿರುಗಿ ಓಡಿ ಹೋದರು. ಸಿಂಹ ಮತ್ತೆ ಇಲಿ ಅವತ್ತಿಂದ ಫ್ರೆಂಡ್ಸ್ ಆದರು.